ನಿವಾಸ. ಇವಾಗ ಕಾರ್ತಿಕ್ ಮಾಸ ಪ್ರಾರಂಭವಾಗಿದೆ. ಅದರಲ್ಲೂ ಕೂಡ ತುಂಗಭದ್ರಾ ನದಿಗೆ ಪುಷ್ಕರ ಅನ್ನೋ ಮಹಾಪರ್ವಕಾಲ ಬಂದಿದೆ. ನೀವು ತುಂಗಭದ್ರಾ ನದಿಲಿ ಸ್ನಾನ ಮಾಡ್ಬೇಕಾದ್ರೆ ಹೇಗೆ ಸಂಕಲ್ಪ ಮಾಡಬೇಕು ಅನ್ನೋದನ್ನ ನಾನು ಎಷ್ಟು ಗೊತ್ತಿದೆಯೋ ಅಷ್ಟು ತಿಳಿಸ್ತೀನಿ. ಮತ್ತೆ ಇನ್ನೊಂದು ನಿಮಗೆ ನಾನು ಏನು ಹೇಳ್ತೀನಿ ಅಂದರೆ, ಗೊತ್ತಿರೋರು ಈ ವಿಡಿಯೋ ನೋಡೋ ಅವಶ್ಯಕತೆ ಇಲ್ಲ. ಗೊತ್ತಿಲ್ದಿರೋರು ಮಾತ್ರ ಇದನ್ನು ನೋಡಿ ಎಷ್ಟಾಗತ್ತಷ್ಟು ಸಾಧ್ಯವಾದಷ್ಟು ನೀವು ಇದನ್ನು ತಿಳ್ಕೊಂಡು ನದಿಲಿ ಸ್ನಾನ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಶುರು ಮಾಡೋಣವಾ? ಇವಾಗ ಮೊದ್ಲತ್ಕೊತ ನೀವೇನು ಮಾಡಬೇಕು, ಆಚಮನ ಮಾಡಬೇಕು. ಆಚಮನ ಮಾಡಿ 24 ಕೇಶವಾದಿ ನಾಮಗಳಿಂದ ನೀವು ಆಚಮನ ಮಾಡಬೇಕು. ಇದು ಗೊತ್ತಿಲ್ದಿರೋರ್ಗೆ ನಾನು ಹೇಳ್ತೀನಿ, ನಾನು ಹೇಗೆ ಆಚಮನದ್ದು ಏನು ಅಂತ ಹೇಳ್ತೀನಿ. 24 ಕೇಶವನಾಮ ಏನು ಅಂತ ಹೇಳ್ತೀನಿ. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ಹೇಳ್ಬಿಟ್ಟು ನೀವು ಕೈ ಮುಕ್ಕೊಂಡು ಮತ್ತೆ ಪ್ರಾಣಾಯಾಮ ಎಲ್ಲನೂ ಮಾಡಬೇಕು. ಆಮೇಲೆ ಏನ್ ಮಾಡಬೇಕು ಅಂದ್ರೆ, ಶುಭೆ ಶೋಭನ ಮುಹೂರ್ತೆ ಕೇಳಿಸ್ಕೊಳ್ಳಿ. ಇದು ನಿಮ್ಗೆ ಹೇಳಕ್ ಬರ್ದೇ ಇರೋರು ಕೂಡ ದೇವರು ನನ್ನಲ್ಲಿ ನಿಂತು ಇದನ್ನ ಹೇಳಿಸಿದಾನೆ. ನೀವು ವಿಡಿಯೋ ಆನ್ ಮಾಡ್ಕೊಂಡು ಗೊತ್ತಾಯ್ತಾ, ನೀವು ಸ್ನಾನ ಮಾಡೋಕ್ಕೆ ಕೈ ಮುಕ್ಕೊಂಡು ಇದನ್ನ ಕೇಳಿಸ್ಕೋಬೋದು, ಸರಿನಾ? ಶುಭೆ ಶೋಭನ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಅಷ್ಟವಿಂಶತಿ ತಮೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಹೋ ದಕ್ಷಿಣೆ ಪಾರ್ಶ್ವೆ ದಂಡಕಾರಣ್ಯೇ ದೇಶೇ ಗೋದಾವರ್ಯಾಃ ದಕ್ಷಿಣೇತೀರೇ ಶಾಲಿವಾಹನಶಕೇ ಬೌದ್ಧಾವತಾರೇ ರಾಮಕ್ಷೇತ್ರೇ-ಆಸ್ಟಿನ್ ವರ್ತಮಾನೇ ಶಾರ್ವರೀಸಂವತ್ಸರೇ ದಕ್ಷಿಣಾಯನೇ ಶರದೃತು ಕಾರ್ತೀಕ ಮಾಸೇ ಶುಕ್ಲ ಪಕ್ಷೇ. ಈಗ ನಾನು ಯಾವ ತಿಥಿ ಹೇಳ್ತೀನಿ ಅಂದರೆ, ಇವಾಗ 20ನೇ ತಾರೀಕಿಂದ ತುಂಗಭದ್ರಾ ನದಿಗೆ ಪುಷ್ಕರ ಅನ್ನೋ ಮಹಾಪರ್ವಕಾಲ ಬರುತ್ತೆ. ಅವತ್ತಿಂದಲೇ ನಾನು ಇದನ್ನು ಹೇಗೆ ಹೇಳ್ಕೋಬೇಕು ಅಂತ ಹೇಳ್ತೀನಿ. ಆಮೇಲೆ ಆಮೇಲೆ ನೀವು ಅದನ್ನು ಮೇಲೆ 20ನೇ ತಾರೀಕು 22ನೇ ತಾರೀಕು ಏನು ಹೇಳ್ಕೋಬೇಕು ಅನ್ನೋದನ್ನು ನಾನು ಕ್ಯಾಲೆಂಡ್ರಲ್ಲಿ ತೋರಿಸ್ತೀನಿ. ಯಾವ ರೀತಿ ನೋಡ್ಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ಈಗ ತಿಥಿ 20ನೇ ತಾರೀಕು ಯಾವ ತಿಥಿ, ಆವತ್ತಿಂದ ಪುಷ್ಕರ ಶುರು ಆಗತ್ತೆ. ಷಷ್ಠಿ ತಿಥೌ ವಾಸರ ಯಾವುದು, ಭಾರ್ಗವಾಸರ ಅಂದರೆ ಶುಕ್ರವಾರ. ನಕ್ಷತ್ರೆ ಉತ್ತರಾಷಾಢ ನಕ್ಷತ್ರೆ.
ಶುಭಯೋಗೆ ಈ ಮೂರು ಮಾತ್ರ ನೀವು ಪಂಚಾಂಗ ನೋಡಬೇಕು, ಮಿಕ್ಕಿದ್ದೆಲ್ಲ ನಿಮಗೆ ಹೇಳ್ತಾ ಹೇಳ್ತಾ ಬಾಯಿಗೆ ಬಂದ್ಬಿಡುತ್ತೆ, ಸರಿನಾ? ಶುಭಯೋಗೆ ಶುಭಕರ್ಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ತಿಥೌ ಅಸ್ಮದಾದಿ ಗುರೂಣಾಂ ಶ್ರೀಮನ್ ಮಧ್ವಾಚಾರ್ಯಾಣಾಂ ಹೃತ್ಕಮಲ ಮಧ್ಯ ನಿವಾಸಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧಾದಿ ಚತುರ್ಮೂರ್ತ್ಯಾತ್ಮಕ ಶ್ರೀ ತುಂಗಭದ್ರಾ ನದಿ ಗತ ಸಾರ್ಧತ್ರಿಕೋಟಿ ತೀರ್ಥಾಭಿಮಾನಿ ದೇವತಾ ಸಹಿತ ಪುಷ್ಕರಾದಿ ಸಮಸ್ತ ತೀರ್ಥಾಭಿಮಾನಿ ದೇವತಾ ಸನ್ನಿಧೌ ಸಾಲಿಗ್ರಾಮ ಚಕ್ರಾಂಕಿತ ವಿಷ್ಣು ವೈಷ್ಣವ ಗೋ ತುಳಸಿ ವೃಂದಾವನ ಸನ್ನಿಧೌ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಪತಿ ಶ್ರೀ ತುಳಸಿ ರಾಧ ಸಮೇತ ಮಾಸ ನಿಯಾಮಕ ಕಾರ್ತೀಕ ದಾಮೋದರ ಪ್ರೇರಣೆಯ ಶ್ರೀ ಕಾರ್ತೀಕ ರಾಧಾ ದಾಮೋದರ ಪ್ರೀತ್ಯರ್ಥಂ ಕಾರ್ತೀಕ ಅಥವಾ ನೀವು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡ್ತಿದ್ದೀರಲ್ಲ, ತುಂಗಭದ್ರಾ ನದ್ಯಾಂ ಪುಷ್ಕರ ಸ್ನಾನಮಹಂ ಕರಿಷ್ಯೆ ಅಂತ ಹೇಳಿ ನೀವು ಸಂಕಲ್ಪ ಮಾಡಬೇಕು. ಆಮೇಲೆ ನೀವು ಸ್ನಾನ ಎಲ್ಲ ಆಗಿದ ತಕ್ಷಣ ಈ ಕೆಳಗಿನ ಸ್ನಾನ ಮಾಡ್ಬೇಕಾದ್ರೆ ಇದಿಷ್ಟು ಸಂಕಲ್ಪ ಮಾಡ್ಕೋಬೇಕು. ಫಸ್ಟು ನದಿ ಒಳಕ್ಕೆ ಕಾಲಿಡಕ್ಕಿನ ಮುಂಚೆ ನದಿನ ಗಂಗೆ ಚೇವ ಯಮುನೆ ಚೇವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು ಅಂತ ಹೇಳಿ ತುಂಗಭದ್ರಾ ನದಿನ 3 ಸತಿ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಆಮೇಲೆ ಒಂಚೂರು ನಿಮ್ಮ ಹತ್ರ ಚಿಲ್ಲರೆ ಕಾಸಿತ್ತು ಅಂದರೆ ನದಿಗೆ ಹಾಕಿ ಆಮೇಲೆ ನದಿನ ಮುಟ್ಟಿ ಕಣ್ಗೊತ್ಕೊಂಡು ಆಮೇಲೆ ನದಿ ಒಳಕ್ಕೆ ನೀವು ಕಾಲಿಟ್ಟು ತುಂಗಭದ್ರಾ ನದಿ ನಾನು ಸ್ನಾನ ಮಾಡೋಕ್ಕೆ ನನಗೆ ಆಜ್ಞೆ ಕೊಡು ಅಂದರೆ ನನಗೆ ಆಶೀರ್ವಾದ ಮಾಡು, ನಾನು ಮಾಡ್ತಾ ಇದ್ದೀನಿ ನದಿ ಸ್ನಾನನ ಅಂತೇಳಿ ನೀವು ಸಂಕಲ್ಪ ಎಲ್ಲ ಮಾಡಿಕೊಂಡು ಸ್ನಾನ ಮಾಡ್ಬೇಕಾದ್ರೆ ಈ ಮಂತ್ರ ನೀವು ಹೇಳಬೇಕು. ಯಾವುದು ಅಂತ ಇದು ನಿಮಗೆ ಗೊತ್ತಿದೆ. ಕಾರ್ತಿಕೇಯಂ ಕರಿಷ್ಯಾಮಿ ಪ್ರಾರ್ಥಸ್ನಾನಂ ಜನಾರ್ದನ. ಕಾರ್ತಿಕೇಹಂ ಕರಿಷ್ಯಾಮಿ ಪ್ರಾರ್ಥಸ್ನಾನಂ ಜನಾರ್ದನ ಪ್ರೀತಿರ್ಥಂ ತವ ದೇವೇಶ ದಾಮೋದರ ನಮಸ್ತುತೆ ಧ್ಯಾತ್ವಾಹಂ ತ್ವಾಂ ಚ ದೇವೇಶ ಜಲೇಸ್ಮಿನ್ ಸ್ನಾತುಮುದ್ಯತಃ ತವ ಪ್ರಸಾದತ್ ಪಾಪಮ್ಮೆ ದಾಮೋದರ ವಿನಾಶಯ ವಿನಾಶಯ ಅಂತ. ಅಂದರೆ ಇದನ್ನೇನು ಮಾಡಬೇಕು, ಸ್ನಾನ ಆಗುವಾಗ ಈ ಮಂತ್ರ ಹೇಳ್ಕೋಬೇಕು. ಆಮೇಲೆ ಸ್ನಾನ ಆದಮೇಲೆ ಈ ಕೆಳಗಿನ ಎರಡು ಮಂತ್ರಗಳಿಂದ ಅರ್ಘ್ಯ ಕೊಡಬೇಕು. ಯಾವುದು ಅಂದರೆ ಇದು ನಿಮಗೆ ಗೊತ್ತಿದೆ, ನಿತ್ಯ ನೇಮಿತಿಕೆ ಕೃಷ್ಣ ಕಾರ್ತೀಕೆ ಪಾಪನಾಶನೆ ಗೃಹಾಣರ್ಘ್ಯಂ ಮಯಾ ದತ್ತಂ ರಾಧಯ ಸಹಿತೋ ಹರೇ ರಾಧಾ ಸಹಿತಾಯ ದಾಮೋದರಾಯ ಇದಮರ್ಘ್ಯಂ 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 ಅಂತ ನೀವು ಬೊಗ್ಸಲ್ಲಿ ನೀರು ಹಿಡಿದುಕೊಂಡು 3 ಸತಿ ನೀವು ಅರ್ಘ್ಯ ಬಿಡಬೇಕು. ಆಮೇಲೆ ಋತಿನಃ ಕಾರ್ತಿಕೇ ಮಾಸೆ ಸ್ನಾತಸ್ಯ ವಿಧಿವನ್ಮನ ಗೃಹಾಣರ್ಘ್ಯಂ ಮಯಾ ದತ್ತಂ ರಾಧಯಾ ಸಹಿತೋ ಹರೇ ಪುಷ್ಕರ ಸಹಿತ ತುಂಗಭದ್ರಾಯೈ ಇದಮರ್ಘ್ಯಂ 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 ಎಂದು ನದಿ ದೇವತೆಗೆ ಅರ್ಘ್ಯನ ಕೊಡಬೇಕು. ಆಮೇಲೆ ಇದನ್ನ ನೀವು ತುಂಗಭದ್ರಾ ನದಿ ತೀರದಲ್ಲಿ ಇದೇ ರೀತಿನೇ ಸಂಕಲ್ಪ ಮಾಡಬೇಕು. ಇಲ್ಲ ಅಂತಂದ್ರೆ ನೀವು ಕಾರ್ತಿಕ್ ಸ್ನಾನ ಮಾಡೋರು ಮನೇಲೂ ಕೂಡ ನೀವು ಆಚರಣೆ ಮಾಡ್ಬೋದು, ನದಿಲೂ ಕೂಡ ನೀವು ಆಚರಣೆ ಮಾಡ್ಬೋದು. ಈಗ ನಾನು ಏನ್ ಹೇಳ್ತೀನಿ ಅಂದ್ರೆ ನಿಮಗೆ ಇವಾಗ ನೋಡಿ, ಇವಾಗ ನಾವು ಕ್ಯಾಲೆಂಡ್ರಲ್ಲಿ ಹೇಗೆ ನೋಡ್ಕೊಳ್ಳೋದು ಅಂದ್ರೆ ನೋಡಿ, ಇವಾಗ ತುಂಗಭದ್ರಾ ನದಿಗೆ ಇಲ್ಲಿ ಶುಕ್ರವಾರ ಅಂತ ಅಂದ್ಬಿಟ್ಟು 20ನೇ ತಾರೀಕು ಪುಷ್ಕರ ಮಹಾಪರ್ವಕಾಲ ಬರುತ್ತೆ. ಶುಕ್ರವಾರದಿಂದ ನಾನು ನಿಮಗೆ ತಿಥಿ ನಕ್ಷತ್ರ ಎಲ್ಲ ಹೇಳಿದ್ದೀನಿ. ನೀವೇನು ಮಾಡಬೇಕು, 21ನೇ ತಾರೀಕಿಂದ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಇದು ಶನಿವಾರ ಅಂತ ಹೇಳ್ಬಾರ್ದು, ಸ್ಥಿರವಾಸರ ಅಂತ ಹೇಳಬೇಕು. ಆಮೇಲೆ ನೋಡಿ, 21, 22, 23, 24, 25, 26, 27, 28, 29, ಆಮೇಲೆ 30, 1ನೇ ತಾರೀಕುವರೆಗೂ, ಅಲ್ಲಿವರೆಗೂ ತುಂಗಭದ್ರಾ ನದಿಲಿ ಪುಷ್ಕರ ಅನ್ನೋ ಮಹಾಪರ್ವಕಾಲ ಇರುತ್ತೆ. ಗೊತ್ತಾಯ್ತಾ? ಅಲ್ಲಿವರೆಗೂ ನೀವು ಸ್ನಾನ ಮಾಡಬೇಕು, ಈ ಸಂಕಲ್ಪ ಹೇಳ್ಕೊಂಡು ಸ್ನಾನ ಮಾಡಬೇಕು. ಆಮೇಲೆ ಇನ್ನೊಂದು, ಇದು ಏನು ಗೊತ್ತಿಲ್ದಿರೋರ್ಗೆ ನಾನು ಇದನ್ನ ನಿಮಗೆ ಹೇಳ್ತಾ ಇರೋದು. ಮತ್ತೆ ಇದನ್ನ ನಮ್ಗೆ ಇದೆಲ್ಲ ಮೇಡಮ್ ನಮ್ಗೆ ಹೇಳ್ಕೊಳಕ್ ಬರಲ್ಲ ಅನ್ನೋರು ನೀವು ಕೈ ಮುಕ್ಕೊಂಡು ಇದನ್ನ ನೀವು ವಿಡಿಯೋನ ಆನ್ ಮಾಡಿ. ಭಗವಂತ ನನ್ನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ಸಿದಾನೆ. ಇದನ್ನ ಕೇಳ್ಕೊಳ್ಳಿ. ಕೇಳ್ಕೊಂಡು ಸ್ನಾನ ಮಾಡ್ಬೇಕಾದ್ರೆ ಏನ್ ಮಂತ್ರ, ಅರ್ಗೆ ಬಿಡ್ಬೇಕಾದ್ರೆ ಏನ್ ಮಂತ್ರ ಅಂತ ನಾನು ಇದನ್ನ ಹೇಳಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಮುಂದೆ ಮುಂದೆ ವಿಡಿಯೋದಲ್ಲಿ ತಿಥಿ ಹೇಳಿದ್ರೆ, ಸಂಕಲ್ಪ ಮಾಡಿದ್ರೆ, ನಕ್ಷತ್ರ ಹೇಳಿದ್ರೆ, ಈ ಸಂಕಲ್ಪದ ಮಂತ್ರ ಹೇಳಿದ್ರೆ ಎಷ್ಟು ಪುಣ್ಯ ಅನ್ನೋದನ್ನ ಮುಂದೆ ಮುಂದೆ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಗೊತ್ತಾಯ್ತಲ್ಲ? ನೀವು ಆದಷ್ಟು ನೋಡಿ, ತುಂಗಭದ್ರಾ ನದಿಲಿ ಪುಷ್ಕರ ಅನ್ನೋ ಮಹಾ ಪರ್ವಕಾಲ ಬಂದಿದೆ. ಈಗ ಕೋವಿಡ್ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗಲ್ಲ. ಆದ್ರೂ ನೀವು ದೇವರ ಆಶೀರ್ವಾದದಿಂದ ಏನಾದ್ರೂ ಮಂತ್ರಾಲಯಕ್ಕೆ ಅಥವಾ ಎಲ್ಲಿ ತುಂಗಭದ್ರಾ ನದಿ ಸ್ನಾನ ನದಿ ಇದೆ ಅಲ್ಲಿಗೆ ಏನಾರ ಹೋದಾಗ ಈ ಥರ ನೀವು ಸ್ನಾನ ಮಾಡದೆ ಮಾತ್ರ ಮರಿಬೇಡಿ. ನೀಟಾಗಿ ಸಂಕಲ್ಪ ಹೇಳ್ಕೊಂಡು ಒಂದು ಪೇಪರಲ್ಲಿ ನೀಟಾಗಿ ಬರ್ಕೊಂಡು ಸಂಕಲ್ಪ ಮಾಡಿ. ಮತ್ತು ಅಲ್ಲೇ ಯಾರಾದರೂ ಬ್ರಾಹ್ಮಣರಿದ್ರೆ ಸದ್ಬ್ರಾಹ್ಮಣರಿಗೆ ನಿಮ್ಮ ಯಥಾಶಕ್ತಿ ಏನು ನಿಮಗೆ ಕೈಲಾಗತ್ತೆ ಅದನ್ನು ದಾನ ಮಾಡಿ. ಮತ್ತು ಅಲ್ಲಿ ಯಾವ ದೇವರು ಇರ್ತಾರೆ ಅಲ್ಲಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಗೊತ್ತಾಯ್ತಾ? ಇದರಲ್ಲಿ ತುಂಬ ಪುಣ್ಯ ಬರುತ್ತೆ. ನಾವು ಏನು ಅಂದ್ಕೊಂಡಿರ್ತೀವಿ ಮನಸ್ಸಿನಲ್ಲಿ, ಮನದಲ್ಲಿ ಭಗವಂತ ಎಲ್ಲ ನೆರವೇರಿಸ್ತಾನೆ.
ಇವಾಗ ನೀವು ಆದಷ್ಟು ಕೂಡ ಪಂಚಾಂಗ ಹೇಗೆ ನೋಡೋದು, ಈ ಥರ ಸಂಕಲ್ಪ ಹೇಗೆ ಮಾಡ್ಕೊಳ್ಳೋದು ಅಂತ ನೀವೇ ಸ್ವತಃ ಕಲ್ತ್ಕೊಂಡು ಮಾಡಬೇಕು, ಗೊತ್ತಾಯ್ತಾ? ಆದಷ್ಟು ಪ್ರಯತ್ನ ಪಡಿ, ಏನು ಕಷ್ಟ ಇಲ್ಲ. ಈಗ ನಿಮಗೆ ಬರ್ದೇದವ್ರು ಮಾತ್ರ ಈ ವಿಡಿಯೋನ ನೋಡಿ, ಆದಷ್ಟು ಬೇಗ ಬೇಗ ಕಲ್ತ್ಕೊಂಡು ಬಾಯ್ಪಾಠ ಮಾಡಿ ಸಂಕಲ್ಪ ಮಾಡೋದ್ರಿಂದ ಎಷ್ಟು ಪುಣ್ಯ, ತಿಥಿ, ವಾರ, ನಕ್ಷತ್ರ ಇದೆಲ್ಲ ಹೇಳೋದ್ರಿಂದ ಏನು ಪುಣ್ಯ ಅಂತ ನಿಮಗೆ ಮುಂದೆ ಮುಂದೆ ಗೊತ್ತಾಗತ್ತೆ, ಗೊತ್ತಾಯ್ತಾ? ಆದಷ್ಟು ಕೂಡ ನೀವು ಇದನ್ನು ಬಾಯ್ಪಾಠ ಮಾಡಬೇಕು, ಪಂಚಾಂಗ ನೋಡೋದು ಫಸ್ಟು ನೀವು ಕಲಿಬೇಕು, ಗೊತ್ತಾಯ್ತಾ? ಮುಂದಿನ ವಿಷಯನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ. ಇವಾಗ ನಾನು ಏನೊಂದು ವಿಚಾರ, ಏನು ವಿಷಯ ಹೇಳ್ತೀನಿ ಅಂದರೆ, ಈ ಮನುಷ್ಯ ಜನ್ಮದಲ್ಲಿ ಹುಟ್ಟಿರೋದೇ ತುಂಬ ಪುಣ್ಯ ಮಾಡಿದ್ದೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಸಂಕಲ್ಪನ ಪ್ರತಿಯೊಬ್ಬರು ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಇದು, ಗೊತ್ತಾಯ್ತಾ? ಆದಷ್ಟು ನೀವು ಬೇಗ ಪಂಚಾಂಗ ಹೇಗೆ ನೋಡೋದು ಅಂತ ಕಲ್ತ್ಕೊಂಡು ಇದನ್ನ ನೀವು ಬಾಯ್ಪಾಠ ಮಾಡಿಕೊಂಡು ಸಂಕಲ್ಪ ದಿನಾನು ನೀವು ಸ್ನಾನ ಮಾಡ್ಬೇಕಾದ್ರೆ ಮಾಡಬೇಕು. ಇದು ಕರ್ತವ್ಯ ಇದು, ಗೊತ್ತಾಯ್ತಾ? ಇದು ಭಗವಂತನ ಆಜ್ಞೆ, ಪ್ರತಿಯೊಬ್ಬರು ಮಾಡಬೇಕು. ಮನುಷ್ಯ ಜನ್ಮದಲ್ಲಿ ಹುಟ್ಟಿದರೆ ಇದನ್ನು ಸಾರ್ಥಕ ಮಾಡ್ಕೋಬೇಕು, ಗೊತ್ತಾಯ್ತಾ? ಮಾಡ್ತೀರಾ ಅಲ್ವಾ ನೀವು ಎಲ್ಲರನ್ನೂ? ಪ್ರತಿಯೊಬ್ಬರೂ ಪುಷ್ಕರ ನಕ್ಷತ್ರ ಇರುವಾಗ ಮಾಡ್ಬೇಕು ಇದನ್ನ. ಅಂದರೆ ತುಂಗಭದ್ರಾ ನದಿಲಿ ಪುಷ್ಕರ ಅನ್ನೋ ಮಹಾಪರ್ವಕಾಲ ಬಂದಿರೋದ್ರಿಂದ 12 ದಿನ ನೀವು ಇದನ್ನ ಮಾಡಬೇಕಲ್ವಾ? ಖಂಡಿತ ಮಾಡಬೇಕು. ಪ್ರತಿಯೊಬ್ಬರು ಮಾಡಿದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ನಿಮಗೆ ಬರೋವರೆಗೂ ಈ ವಿಡಿಯೋ ನೋಡಿ, ಬಂದ ತಕ್ಷಣ ಈ ವಿಡಿಯೋನ ಸ್ಟಾಪ್ ಮಾಡಿ ನೀವೇ ಸ್ವತಃ ಇದನ್ನ ನೀವು ಹೇಳೋದು ನಿಮ್ಮ ಕರ್ತವ್ಯ, ಸರಿನಾ? ಹರೇ ಶ್ರೀನಿವಾಸ.